ಹೋಗ್ಬೇಕಾಗಿತ್ತು. ಒಂದು ಅಲ್ಲಿಂದ ರೈಲ್ವೆ ಸ್ಟೇಷನ್ ಬಂದ ಇಳಿದ ತಕ್ಷಣ ಯಾವ ಮಾರ್ಗ ರೂಟವಾಗಿ ಹೋಗ್ಬೇಕು ಅನ್ನೋದು ಇರಲಿಲ್ಲ, ಕನ್ಫ್ಯೂಷನ್ಸ್ ಆಯ್ತು. ಬಸ್ಗಳ ಮೇಲೆ ಬರೀ ಸಾರಿಗೆ ಸಮ್ಮೇಳನ ಅಂತ ಅಷ್ಟೇ ಬರೀತಾರೆ, ಬಟ್ ರೂಟ್ ಹಾಕಿದ್ರೆ ಬಹಳ ಚೆನ್ನಾಗಿತ್ತು. ಒಂದು ಆ, ದೂರದಿಂದ ಐದು ಕಿಲೋಮೀಟರ್ ಹೋಗಿದ್ದ ಕನ್ಫ್ಯೂಷನ್ಸ್ ಎಲ್ಲ ಆಗ್ತಿತ್ತು. ಬಸ್ ಬಿಟ್ಟಿದ್ರೆ ಆರಾಮಾಗಿ ಹೋಗಿ ಮತ್ತೆ ಅಲ್ಲಿ ಉಳ್ಕೊಂಡು ಮತ್ತೆ ಬರ್ತಿದ್ವಿ ಒಂದು. ಎರಡನೇದಾಗಿ ಈಗ ನೋಂದಾವಣೆ ಮಾಡೋದು ಮಾಡಿದೀವಿ ಆಲ್ರೆಡಿ ನಾವು. ಮಾಡಿದ್ರೆ ಅಲ್ಲಿ ಅಸ್ತವ್ಯಸ್ತ ಆಗ್ತದೆ ಹೋಗ್ಬೇಕಾದ್ರೆ, ಕ್ಯೂ ಎಲ್ಲ ನಿಂತ್ಕೊಂಡಿದ್ದಾರೆ. ಊಟದ ಸಮಸ್ಯೆ ಏನಂತ ಏನು ಪ್ರಾಬ್ಲಮ್ ಇಲ್ಲ. ನೋಂದಾಯಿತ ಸಪ್ರೇಟ್ ಮಾಡಿ, ಅದೇ ರೀತಿ ನೋಂದಾಯಿತರು ಸಪ್ರೇಟ್ ಮಾಡ್ಕೊಟ್ಟಿದ್ರೆ ಇಲ್ಲ ವಸತಿ ನಿಲಯದಲ್ಲಿ ಕೊಟ್ಟಿದ್ರೆ ಬಹಳ ಈಸಿಯಾಗಿ ಮೂವ್ ಆಗ್ತಿತ್ತು, ಬಹಳ ಯಾವುದೇ ತೊಂದರೆ ಆಗ್ತಿದ್ದಿಲ್ಲ ಅನ್ನೋದು ಎರಡನೇದು.
ಅಲ್ಲಿಗೆ ಒಟ್ಟಾರೆ ನೋಡೋದಾದ್ರೆ ಯಾವ ರೀತಿ ವ್ಯವಸ್ಥೆ ಇದೆ? ನಿಮಗೇನಾದ್ರು ಬೇಸರ ಆಗ್ತಕ್ಕಂಥ ಘಟನೆಗಳೇನೋ ನಡೀತಾ ಏನು ಅಂತ?
ಇಲ್ಲ, ಯಾವುದು ಬೇಸರ ಅಂತ ಏನೂ ಇಲ್ಲ. ಸ್ವಲ್ಪ ಟ್ರಾಫಿಕ್ ಇದೆ, ಅದೆಲ್ಲ ಮಾಮೂಲಿ ಇರೋದು, ಏನು ತೊಂದರೆ ಇಲ್ಲ. ಬಟ್ ಇಲ್ಲಿ ಇರ್ತಕ್ಕಂಥದ್ದು ಎರಡು ನೋಂದಾಯಿತ ಪ್ರತಿನಿಧಿಗೆ ಮೊದಲು ಆದ್ಯತೆ ಕೊಟ್ಟಿದ್ದಾರೆ ಊಟದ ವ್ಯವಸ್ಥೆಯಲ್ಲಿ. ಬಟ್ ಇಲ್ಲಿ ಕಾರ್ಡ್ ವಿತರಣೆ ಮಾಡ್ತಕ್ಕ ಸಂದರ್ಭದಲ್ಲಿ ತೊಂದರೆ ಆಗಿದೆ ಒಂದು. ಉಳಿದೆಲ್ಲ ಅಚ್ಚುಕಟ್ಟಾಗಿ ನಡೀತಾ ಇದೆ, ಏನು ಪ್ರಾಬ್ಲಮ್ ಇಲ್ಲ. ಕನ್ನಡ ಸಾಹಿತ್ಯ ಬಹಳ ಅಚ್ಚುಕಟ್ಟಾಗಿ ಗುರು ಚೌರಿ ಕೊಟ್ಟಿರ್ತಕ್ಕಂಥದ್ದು ಬಹಳ ಅದ್ಭುತವಾಗಿರ್ತಕ್ಕಂಥದ್ದು ಇದು. ಯಾಕಂತ ಕೇಳಿದ್ರೆ ಬೇರೆ ಬೇರೆ ಹೆಸರುಗಳೆಲ್ಲ ಕೇಳಿ ಬಂದು ಸಾಹಿತ್ಯೇತರ ಹೆಸರುಗಳು, ಅದು ಅವಶ್ಯಕತೆ ಎಲ್ಲ ಮುಂದೆ.